ನಮಸ್ಕಾರ ವೀಕ್ಷಕ ಬಂಧುಗಳೇ, ದೇಹಕ್ಕೆ ಇನ್ಸ್ಟಂಟ್ ಎನರ್ಜಿ ಹಾಗೂ ತಂಪು ನೀಡುವಂಥ ಉದ್ದಿನ ಪಾನಕ ನೋಡೋಣ ಬನ್ನಿ. ಸಣ್ಣ ಬೌಲ್ನಲ್ಲಿ ಉದ್ದನ್ನು ತೆಗೆದುಕೊಂಡು ತೊಳೆದು ಘಮ ವಾಸನೆ ಬರುವವರೆಗೆ ಹುರಿದುಕೊಳ್ಳಿ. ಉದ್ದಿನಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇದೆ ಹಾಗೂ ಇದು ನೋವು ನಿವಾರಕವಾಗಿಯೂ ಕೆಲಸ ಮಾಡುತ್ತದೆ. ನೋಡಿ, ಈಗ ಹುರಿದ ಉದ್ದಿನ ಸುವಾಸನೆ ಮನೆಯೆಲ್ಲ ಪಸರಿಸ್ತಾ ಇದೆ. ಈಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳೋಣ. ಮೊದಲು ಡ್ರೈ ಆಗಿ ಮಿಕ್ಸಿ ಮಾಡಿಕೊಳ್ಳಬೇಕು. ಮೈಕೈ ನೋವು ಹಾಗೂ ಕ್ಯಾಚ್ ಇದ್ದಾಗ ನಮ್ಮಮ್ಮ ಈ ಪಾನಕ ಮಾಡಿ ಕುಡಿ ಅಂತ ಹೇಳ್ತಾ ಇದ್ರು. ಮಿಕ್ಸರ್ ಜಾರಿನಲ್ಲಿ ಹಾಕಿಕೊಂಡಿದ್ದೇನೆ. ಇದಕ್ಕೆ ಒಂದು ಬೌಲ್ ಆಗುವಷ್ಟು ಕಾಯಿ ತುರಿಯನ್ನು, ಫ್ರೆಶ್ ಕಾಯಿ ತುರಿಯನ್ನು ಸೇರಿಸ್ಕೊಳ್ಳಿ. ಡ್ರೈ ಆಗಿ ಗ್ರೈಂಡ್ ಮಾಡಿಕೊಳ್ಳಿ. ಈಗ ಇದಕ್ಕೆ ನೀರನ್ನು ಸೇರಿಸಿಕೊಂಡು ಇನ್ನೊಮ್ಮೆ ಗ್ರೈಂಡ್ ಮಾಡಿಕೊಳ್ಬೇಕು. ಸ್ಮೂತ್ ಪೇಸ್ಟ್ ಆಗುವವರೆಗೂ ಗ್ರೈಂಡ್ ಮಾಡಿಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ. ಕೆಲವರು ಇದನ್ನು ಜರಡಿ ಮಾಡ್ಕೊಳ್ತಾರೆ, ಆದರೆ ಇದರ ಅವಶ್ಯಕತೆ ಇಲ್ಲ. ನೋಡಿ, ಈಗ ಅದೇ ಕಪ್ನಿಂದ ಒಂದು ಬೌಲ್ ಆಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಂಡಿದ್ದೇನೆ. ಪುನಃ ಒಮ್ಮೆ ಜ ಗ್ರೈಂಡ್ ಮಾಡಿಕೊಂಡು ಬನ್ನಿ. ನೋಡಿ, ಈಗ ಮಿಕ್ಸ್ಚರ್ ರೆಡಿ ಇದೆ. ಒಂದು ಪಾತ್ರೆಯಲ್ಲಿ ಇದನ್ನು ಬಸಿದುಕೊಂಡಿದ್ದೇನೆ. ಮತ್ತು ಈಗ ಏಲಕ್ಕಿಯನ್ನು ಪುಡಿ ಮಾಡಿಕೊಂಡಿದ್ದನ್ನು ಸೇರಿಸಿಕೊಂಡಿದ್ದೇನೆ. ಈಗ ನೀರನ್ನು ಬೇಕಾದಷ್ಟು ಸೇರಿಸಿಕೊಂಡು ನಿಮಗೆ ಬೇಕಾದ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿಕೊಳ್ಳಿ. ನೋಡಿ, ಘಮಘಮಿಸುವ ಉದ್ದಿನ ಪಾನಕ ರೆಡಿಯಾಗಿದೆ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಆರೋಗ್ಯಕರ ಉದ್ದಿನ ಪಾನಕವನ್ನು ಸರ್ವ್ ಮಾಡೋಣ ಗ್ಲಾಸ್ ಟಂಬ್ಲರ್ನಲ್ಲಿ. ಬೇಕಾದರೆ ಇದನ್ನು ಫ್ರಿಜ್ನಲ್ಲಿಟ್ಟು ಕೂಲಾಗಿ ಕುಡಿಯಬಹುದು, ಇಲ್ಲವೇ ಹೀಗೆಯೂ ರುಚಿ ಅನಿಸುತ್ತದೆ. ಹಬ್ಬ ಹರಿದಿನಗಳಲ್ಲಿ ಉದ್ದಿನ ಪಾನಕವನ್ನು ಕುಡಿಯೋದರಿಂದ ಹೊಟ್ಟೆಗೆ ತಂಪು ಅನಿಸುತ್ತದೆ ಹಾಗೂ ಇನ್ಸ್ಟಂಟಾಗಿ ಎನರ್ಜಿಯನ್ನು ಕೂಡ ಕೊಡುತ್ತದೆ. ಆರೋಗ್ಯಕರ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕ ಮಿತ್ರರೇ, ಧನ್ಯವಾದಗಳು. Shri Gurudev datta. ಈಗ ಟೇಸ್ಟ್ ನೋಡೋಣ ಬನ್ನಿ. ಆಹಾ, ಸಾಂಪ್ರದಾಯಿಕವಾದ ಅದ್ಭುತ ರುಚಿಯ ಪಾನಕ. ನೀವು ಒಮ್ಮೆ ಮಾಡಿ ನೋಡಿ.